ವಿಷಯ ಏನು ಅಂತಂದರೆ, ಎಲ್ಲರಿಗೂ ಮೊದಲಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತೀನಿ. ಹಾಗೆಯೇ ಯಾರಾದರೂ ಇವತ್ತು ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಇದರಿಂದ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತೀನಿ ಪ್ರಿಯಕ್ಷಕರೇ. ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ ಪ್ರಿಯಕ್ಷಕರೇ. ಹಾಗೆಯೇ ಇವತ್ತಿನ ದಿನ ನವರಾತ್ರಿಯ ನಾವು ಮೂರನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಇಲ್ಲಿ ಆ ತಾಯಿಯಾದಂತಹ ಆ ಪಾರ್ವತಿ ದೇವಿಯು ಚಂದ್ರಘಂಟನ ರೂಪದಲ್ಲಿ ಅವತಾರವನ್ನು ತಾಳ್ತಾಳೆ. ಸೊ ಇದನ್ನು ಯಾವ ರೀತಿ ಅಂತೇಳಿ ನಾವು ನೋಡ್ತಾ ಹೋಗೋಣ. ಯಾಕೆ ಅಂತಂದರೆ ಇದು ಹಿಮವಂತ ರಾಜನ ಕಥೆಯನ್ನು ಈಗಾಗಲೇ ನಾನು ಅದರ ವಿಡಿಯೋವನ್ನು ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೇನೇ ಇಂತಹ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿರೋದು ಇಷ್ಟೇನೆ. ಯಾಕಂದರೆ ನಮ್ಮ ಒಳಗಡೆ ಇರುವಂತಹ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಅಥವಾ ನಮ್ಮಲ್ಲಿರುವಂಥ ಜಾಡ್ಯಗಳನ್ನ ಮಹಿಷಾಸುರನ ರೂಪದಲ್ಲಿ, ತಾರಕಾಸುರನ ರೂಪದಲ್ಲಿ ನಾವು ವರ್ಧನೆಯನ್ನು ಮಾಡಬೇಕು. ಅಂದರೆ ನಮ್ಮ ಮೌಢ್ಯ ಆಗಿರ್ಬೋದು, ನಮ್ಮ ಅಹಂಕಾರ ಆಗಿರ್ಬೋದು, ನಮ್ಮ ಅಜ್ಞಾನ ಆಗಿರ್ಬೋದು, ಭಯ ಆಗಿರ್ಬೋದು, ಇದನ್ನೆಲ್ಲ ಗೆಲ್ಲೋದೇ ಈ ಚಂದ್ರಘಂಟೆಯ ಒಂದು ಸಾಧನೆಯಿಂದ. ಸೊ ಹಾಗಾಗಿ ಕೊನೆಯ ದಿನ ನಾವು ವಿಜಯದಶಮಿಯನ್ನು ನಾವು ಏನು ಆಚರಣೆಯನ್ನು ಮಾಡುವಂಥದ್ದು ಅಂತ. ಹಾಗಾಗಿ ಈ ರೂಪದಲ್ಲಿ ಅಂದರೆ ಆ ತಾಯಿಯನ್ನು ನೀವು ನೋಡಬೇಕು. ಏನು ಅಂತಂದರೆ ಅದನ್ನು ಹೇಗೆ ಹೇಳ್ಬೋದು, ಅವಳ ಒಂದು ರೀತಿಯಿಂದ ಅವಳ ರೂಪವನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಚಂದ್ರಘಂಟ ಆರಾಧನೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ನೋಡ್ಬೋದು, ತಲೆಯಲ್ಲೇ ಚಂದ್ರ ಹಾಗೆ ಘಂಟೆ ಅಂತ ಹೇಳ್ಕೊಂಡು, ಅಂದರೆ ಚಂದ್ರನನ್ನೇ ಒಡವೆ ಆಗಿ ಅವಳು ಧರಿಸಿಕೊಂಡಂಥವಳು ಅಂತ. ಅಂದರೆ ಇಂತಹ ಒಂದು ಆದಿ ಪರಾಶಕ್ತಿ ಅಂತ ಏನಿದ್ದಾಳೆ ಅವಳು ಚಂದ್ರನನ್ನೇ ಒಡವೆ ಆಗಿ ಧರಿಸ್ಕೊಂಡು ತನ್ನ ಒಂದು ಅಂದರೆ ಪ್ರಕೃತಿಯಲ್ಲಿ ಇರುವಂತಹ ಒಂದು ಪ್ರೀತಿಯನ್ನು ತೋರಿಸಿದಾಳೆ. ಹಾಗಾಗಿ ಜೊತೆಗೆ ಚಂದ್ರ ಬಂದು ನಮ್ಮ ಮನಸ್ಸಿಗೆ ಸಮೇತ ಕಾರಣನಾಗ್ತಾಳೆ. ಹಾಗೆ ನಮಗೆ ಗಂಟೆ ಅಂತ ಹೇಳಿದ ತಕ್ಷಣ ನಾವಿಲ್ಲಿ ನೋಡಬೇಕಾಗುತ್ತೆ. ನಿಮಗೆ ಯಾವುದಾದ್ರೂ ಒಂದು ಗಂಟೆ, ಈಗ ಒಂದು ದೇವಸ್ಥಾನದ ಗಂಟೆ ಆಗಿರ್ಬೋದು ಅಥವಾ ಮನೆಯಲ್ಲಿ ಗಂಟೆ ಶಬ್ದವನ್ನು ಕೇಳಿದಂತಹ ಸಂದರ್ಭದಲ್ಲಿ ನಾವೊಂಥರ ಅಲರ್ಟ್ ಆಗ್ತೀವಲ್ಲ, ಅದೇ ರೀತಿ ನಮಗೆ ಇಲ್ಲಿ ಅಂದರೆ ಕಣ್ಣು ಮುಚ್ಕೊಂಡಿದ್ದಾಗಲೂ ಒಂದು ಎಲ್ಲೋ ಒಂದು ಗಂಟೆಯ ಶಬ್ದ ಕೇಳಿದಂತಹ ಸಂದರ್ಭದಲ್ಲಿ ನಾವು ಕಣ್ಣು ಬಿಡ್ತೀವಿ. ಅಂದರೆ ನಮ್ಮ ಮನಸ್ಸು ಇಲ್ಲಿ ಜಾಗೃತ ಆಗಬೇಕು ಅಂತ ತೋರಿಸುತ್ತೆ. ಹಾಗಾಗಿ ಅದನ್ನು ನಾವು ಈ ಕಥೆಯ ಮುಖಾಂತರ ನೋಡೋದಾದರೆ, ಆ ತಾಯಿ ಮಾಡಿದ ತಪಸ್ಸನ್ನು ನೋಡಿ ಶಿವನು ಒಲಿದು ಮದುವೆ ಮಾಡ್ಕೊಳ್ಳೋಕೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ನೋಡ್ಬೋದು.
ಆ ತಾಯಿ ಮಾಡಿದ ತಪಸ್ಸನ್ನು ನೋಡಿ ಶಿವನು ಒಲಿದು ಮದುವೆ ಮಾಡ್ಕೊಳ್ಳೋಕ್ಕೆ ಬರ್ತಾನೆ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಆ ಶಿವನ ಒಂದು ತಪಸ್ಸಿನ ಮುಖಾಂತರ ಆ ತಾಯಿಯ ಸೌಂದರ್ಯ ನೀವು ಅದನ್ನು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ತಾಯಿ ಮಾಡಿದ ತಪಸ್ಸನ್ನು ನೋಡಿ ಶಿವನೇ ಒಲಿದು ಮದುವೆ ಮಾಡ್ಕೊಳ್ಳೋಕ್ಕೆ ಬರ್ತಾನೆ. ಈ ಅವತಾರದಲ್ಲಿ ಆ ತಾಯಿ ಚಂದ್ರಘಂಟ ರೂಪವಾಗಿ ನಮಗೆ ತೋರಿಸಿದಾಳೆ. ಯಾಕಂದ್ರೆ ಅವಳು ರಾಜನ ಮಗಳಾಗಿ ಐಶ್ವರ್ಯವಂತಳಾಗಿದ್ಲು. ಆದರೆ ಇಲ್ಲಿ ನಾವು ನೋಡುವಂಥದ್ದು ಶಿವ ಸತಿಯ ರೂಪದಲ್ಲಿ ಇದ್ದಂತಹ ಪಾರ್ವತಿಯನ್ನ ವರಿಸಲು ಬಂದಂಥ ಸಮಯವನ್ನ ನಾವು ಅರ್ಥ ಮಾಡ್ಕೋಬೇಕು ಇಲ್ಲಿ ಕಥೆಯ ರೂಪದಲ್ಲಿ. ಅಂದ್ರೆ ಒಂದು ಕಥೆಯೇ ನಮ್ಮ ಜೀವನದಲ್ಲಿ ಅಂದ್ರೆ ನಮ್ಮ ಎಷ್ಟು ಯಶಸ್ಸಿಗೆ ಒಂದು ಕಾರಣ ಆಗುತ್ತೆ ಅಂತೇಳಿ ನಾವು ನೋಡ್ಬೋದು, ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತಿನ ಜನ್ರೇಷನ್ ಏನಾಗಿದೆ ಅಂತಂದ್ರೆ ಅವರು ಯಾವುದನ್ನು ನಂಬಲ್ಲ. ಅದರ ಜೊತೆಗೆ ಇದೆಲ್ಲ ನನ್ನ ಕೈಲಾಗುತ್ತಾ, ಇದು ನನ್ನ ಕೈಲಾಗುತ್ತೋ ಇಲ್ವೋ, ನಾನು ಹೇಗೆ ನಡ್ಕೊಳ್ಳೋವಂಥದ್ದು, ನಾನು ಹೇಗೆ ಇದು ಮಾಡ್ಕೊಳ್ಳುವಂಥದ್ದು, ಇದೆಲ್ಲ ನಾನು ಮಾಡೋಕ್ಕಾಯ್ತದ ಅಂತ ನೋಡಿ ಆ ತಾಯಿ ಆ ಶಿವನನ್ನ ವರಿಸ್ಲಿಕ್ಕೆ ಆ ಹಿಂದಿನ ಇದರಲ್ಲಿ ಸತಿಯಾಗಿದ್ದವಳು, ದಕ್ಷ ಬ್ರಹ್ಮನ ಮಗಳಾಗಿದ್ದವಳು, ಆ ಯಾಗದಲ್ಲಿ ಬಿದ್ದಂಥವಳು ತನ್ನ ದೇಹವೆಲ್ಲವೂ ಎಲ್ಲ ಕಡೆ ಅಂದ್ರೆ ಶಕ್ತಿಪೀಠಗಳಾಗಿರೋ ಕಥೆಗಳು ನಿಮಗೆ ಗೊತ್ತಿದೆ. ಹಾಗಾಗಿ ಇದು ಕೈಲಾಗುತ್ತೋ ಇಲ್ವೋ ಅಂತೇಳಿ ನಾವು ಬೇಕಾದಷ್ಟು ಬಾರಿ ಯೋಚನೆಯನ್ನ ಮಾಡ್ತಾ ಇರ್ತೀವಿ. ಸೊ ನಾವಿಲ್ಲಿ ತಿಳ್ಕೊಳ್ಳುವಂಥದ್ದು ನಾವು ಜಾಗ್ರತೆ ಆಗಿರ್ಬೇಕು ಅಂತಂತ. ಅಂದ್ರೆ ಪ್ರಕೃತಿಯಲ್ಲಿ ನಮಗೆ ಎಲ್ಲ ಸೌಂದರ್ಯವನ್ನ ಕೊಟ್ಟಿದ್ದಾಳೆ ತಾಯಿ, ನಮಗೆ ಜಾಗ್ರತೆಯಿಂದ ಅನುಭವಿಸ್ಬೇಕು ಅಂತ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ, ನಾವು ನಮ್ಮ ಸಂಸಾರ ಜೀವನ ಆಗಿರ್ಬೋದು ಅಥವಾ ನಮ್ಮ ಇತ್ತೀಚಿನ ದಿನಗಳಲ್ಲಿ ಒತ್ತಡ ಜೀವನದಿಂದ ನಾವೇನ್ ಮಾಡ್ತೀವಿ, ಅವೆಲ್ಲವನ್ನ ಕಳ್ಕೊತಾ ಇದೀವಿ. ಆದ್ರೆ ಇವತ್ತಿನ ದಿನ ನಾವು ಮಾಡುವಂಥದ್ದು ಇಷ್ಟೇ ಅಂದ್ರೆ, ಚಂದ್ರಘಂಟ ರೂಪದಲ್ಲಿ ಆ ತಾಯಿ ಚಂದ್ರನನ್ನೇ ಒಡವೆಯಾಗಿ ಆಧರಿಸಿಕೊಂಡು ಅಂದ್ರೆ ತಲೆಯಲ್ಲೇ ಇರಿಸಿಕೊಂಡಿರೋದು ಆಭರಣವನ್ನ ನೀವು ನೋಡಿದಿರಿ. ಆದ್ರೆ ಇಲ್ಲಿ ನಾವು ನೋಡ್ಬೇಕಾಗಿರುವಂಥದ್ದು ಇಷ್ಟೇನೇನೆ, ಇದನ್ನ ನಾವು ಆನಂದದಿಂದ ಅನುಭವಿಸ್ತಾ ಹೋಗ್ಬೇಕು. ಯಾಕಂದ್ರೆ ಗಂಟೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಆ ಗಂಟೆಯ ಶಬ್ದವನ್ನ ಹೇಗೆ ನಮ್ಗೆ ಅಲರ್ಟ್ ಆಗುತ್ತೋ ಅದೇ ರೀತಿ ನಾವು ನಮ್ಮ ಮನಸ್ಸನ್ನ ಶಬ್ದ ಮಾಡಬೇಡಿ, ಇಲ್ಲಾಂದ್ರೆ ಹೊರಗಡೆ ಕೂತ್ಕೊಳ್ಳಿ ದಯವಿಟ್ಟು. ಅಂದ್ರೆ ಆ ಗಂಟೆಯ ನಾದದಿಂದ ನಮ್ಮ ಮನಸ್ಸು ಜಾಗೃತವಾಗಿ ನಾವು ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಆ ತಾಯಿಯನ್ನ ಒಲಿಸ್ಕೊಳ್ಬೇಕಾದ್ರೆ ಅಂದ್ರೆ ಶಿವ ಏನು ಅಷ್ಟು ಅಂದ್ರೆ ಅಷ್ಟು ಸುಲಭವಾಗಿ ಆ ಪಾರ್ವತಿಯನ್ನ ಒಲಿಸ್ಕೊಂಡಿಲ್ಲ, ಹಾಗೆ ಪಾರ್ವತಿಯು ಸಮೇತ ಆ ಶಿವನನ್ನ ಅಷ್ಟು ಸುಲಭವಾಗಿ ಒಲಿಸ್ಕೊಂಡಿಲ್ಲ. ಅಂದ್ರೆ ನಾವಿಲ್ಲಿ ನೋಡ್ಬೇಕಾಗಿರೋ ಅವರಿಬ್ಬರ ಒಂದು ಬ್ಯಾಲೆನ್ಸ್ ಅನ್ನ ನಾವು ನೋಡ್ಬೇಕಾಗುತ್ತೆ. ಇದೇ ರೀತಿ ನಮ್ಮ ಜೀವನದಲ್ಲಿ ಸಮೇತ ನಾವು ಬ್ಯಾಲೆನ್ಸ್ ಅನ್ನ ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಅದಕ್ಕೇನೆ ನಾವು ಇದು ಅರ್ಧನಾರೀಶ್ವರನ ಕಥೆ ಅಂತ ಹೋದಾಗ ಇನ್ನೂ ವಿಭಿನ್ನವಾದಂತಹ ರೀತಿಯಲ್ಲಿ ನಾವು ನೋಡ್ಬೇಕು. ಅದಕ್ಕೆ ನಾ ಹೇಳ್ತೀನಿ, ಇಲ್ಲಿ ಏನು ಅಂತಂದ್ರೆ ನಾವು ಇಲ್ಲಿ ಆಧ್ಯಾತ್ಮದ ರೀತಿಯಲ್ಲೂ ನಾವು ಅಳವಡಿಸ್ಕೋಬೇಕು. ಅದರ ಜೊತೆಗೆ ನಾವು ಇದನ್ನು ಆದಷ್ಟು ವೈಜ್ಞಾನಿಕವಾಗಿ, ಅದರ ಜೊತೆಗೆ ಸಾಂಸಾರಿಕವಾದಂತಹ ಸಂದರ್ಭದಲ್ಲೂ ಸಮೇತ ಇದನ್ನು ನಾವು ಯಾಕಂದ್ರೆ ಎಷ್ಟೋ ಜನ ಹೇಳ್ತಾರೆ, ನನಗೆ ಅದಾಗುತ್ತಾ, ನನ್ನ ಕೈಲಾಗುತ್ತಾ, ಇವೆಲ್ಲ ಸಿಗುತ್ತಾ ಅಂತ. ಯಾಕೆ ಅಂತಂದ್ರೆ ನಾವಿಲ್ಲಿ ಯೋಚನೆ ಮಾಡಬೇಕು, ಒಂದು ಹಿಮವಂತ ರಾಜನ ಮಗಳಾಗಿ ಆ ಸತಿದೇವಿಯು ಶಿವನನ್ನು ಹೇಗೆ ಜ್ಞಾನದಿಂದ, ಧ್ಯಾನದಿಂದ, ತಪಸ್ಸಿನಿಂದ ಒಲಿಸ್ಕೊಂಡ್ಲು, ಹಾಗೇನೇ ಶಿವ ಏನು ಅವರೇನು ಕರೆದ ತಕ್ಷಣ ಶಿವನೂ ಬರಲ್ಲ. ಹಿಮವಂತ ರಾಜನ ಒಂದು ಆ ಜಾಗದಲ್ಲಿ ಬಂದು ಅವನು ಅಷ್ಟೇ ಅಷ್ಟೇ ಪ್ರೀತಿಯಿಂದ ಭಕ್ತಿಯಿಂದ ತಪಸ್ಸನ್ನು ಮಾಡ್ತಾರೆ. ಆದರೆ ಇವತ್ತಿನ ದಿನ ನಮ್ಗೆ ಯಾವುದಾದ್ರೂ ಒಂದು ಮಂತ್ರವನ್ನ ಕೊಟ್ಟ ತಕ್ಷಣ ನಾವೇನ್ ಮಾಡ್ತೀವಿ, ಅಯ್ಯೋ ಒಂದ್ ಸತಿಗೆ ಹೇಳ್ಬಿಟ್ರೆ ಆಗುತ್ತಾ, ಎರಡ್ ಸತಿಗೆ ಹೇಳಿದ್ರೆ ಆಗುತ್ತಾ ಅಂತ. ಆ ತಾಯಿ 5,000 10,000 ವರ್ಷಗಳ ಕಾಲ ಶಿವನನ್ನು ವರಿಸ್ಲಿಕ್ಕಾಗಿನೇ ಒಂದು ತಪಸ್ಸನ್ನ ಮಾಡಿ ಈ ಭೂಮಿಗೆ ಬಂದದ್ದು. ಹಾಗಾಗಿ 9 ನವರಾತ್ರಿಗಳಲ್ಲೂ ನಾವು ಜಾಗೃತರಾಗಿ ನಮ್ಮ ಇಷ್ಟಾರ್ಥಗಳನ್ನ ನಾವು ಈಡೇರಿಸ್ಕೊಳ್ಬೇಕು ಅಂದ್ರೆ ಆ ತಾಯಿಯ ಮುಂದೆನೆ ನಾವು ಸಂಕಲ್ಪವನ್ನು ಮಾಡಬೇಕು. ಎಷ್ಟೋ ಜನ ನಾಸ್ತಿಕರು ಅಲ್ಲ, ಆಸ್ತಿಕರು ನಾಸ್ತಿಕರು, ನಿಮ್ಗೆ ಎರಡೂ ಭಾಗ ಇದೆ. ಎಷ್ಟೋ ಜನ ನಂಬದೇ ಇಲ್ಲ ದೇವರು ಅಂತ ಹೇಳಿದಂತಹ ಸಂದರ್ಭದಲ್ಲಿ. ಆದರೆ ಪ್ರಕೃತಿ ಮಾತೆಯು ಇದು ನಮಗೆ ಕೊಟ್ಟಿರುವಂತವರ, ನೀವು ನಂಬ್ತಿರೋ ದೇವರು ಇದ್ದಾನೆ, ದೇವರು ಇಲ್ಲ ಅಂತ ನಂಬ್ತೀರ. ಆದ್ರೆ ಆಕಾಶ, ಅಮಾವಾಸ್ಯೆ, ಹುಣ್ಣಿಮೆಗಳು, ಗ್ರಹಗಳು, ರಾಶಿಗಳು ಹೇಗೆ ಇದಾವೋ ಅದೇ ರೀತಿ ಈ ಮ್ಯಾನಿಫೆಸ್ಟೇಷನ್ ಅಂದ್ರೆ, ಮ್ಯಾನಿಫೆಸ್ಟೇಷನ್ ಅನ್ನೋಕ್ಕಿಂತ ನಾವು ಏನು ಬಯಸ್ತೀವೋ ಅದು ಖಂಡಿತವಾಗ್ಲೂ ನಮಗೆ ಸಿಕ್ಕೇ ಸಿಗುತ್ತೆ. ಅಂದ್ರೆ ಇಲ್ಲಿ ಹೇಳುವಂಥದ್ದು ನ್ಯಾಯವಾದಂತಹ ರೀತಿಯಲ್ಲಿ ಅಂತ. ಹಾಗಾಗಿ ಯೂನಿವರ್ಸಿಂದ ನಮಗೆ ಏನು ಸಿಗುತ್ತೋ ಅದು ಸಿಕ್ಕೇ ಸಿಗುತ್ತೆ. ಆದರೆ ನಮ್ಮ ಎಫರ್ಟ್ ಬೇಕೇ ಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಮ ಎಫರ್ಟ್ ಇಲ್ಲದೆ ನಮಗೆ ಇದೇನು ಲಭ್ಯ ಆಗಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಯೂನಿವರ್ಸಿಗೆ ನಾವು ಕನೆಕ್ಟ್ ಆದ್ರೇನೆ, ಅಂದ್ರೆ ಯೂನಿವರ್ಸ್ ಫ್ರೀಕ್ವೆನ್ಸಿಗೆ ನಾವು ತುಂಬಾ ಕನೆಕ್ಟ್ ಆಗಕ್ಕಾಗಲ್ಲ. ಆದ್ರೂ ಇಂತಹ ಒಂದು ಏನು ನವರಾತ್ರಿಯ ಸಂದರ್ಭಗಳಲ್ಲಿ ಅಥವಾ ಕೆಲವೆಲ್ಲ ಜಪ ತಪಗಳು ಮಂತ್ರ ಅನುಷ್ಠಾನದ ಮುಖಾಂತರ ನಾವು ಮಾಡಬೇಕಾಗುತ್ತೆ. ಕೆಲವ್ರನ್ನ ನೀವು ನೋಡ್ಬೋದು, ನನ್ನ ಹತ್ರ ವಿದ್ಯೆ ಇಲ್ಲ, ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಅದಿಲ್ಲ ಇದಿಲ್ಲ, ಅಯ್ಯೋ ನನ್ನ ಕೈಲಿ ಸಾಧ್ಯನಾ, ಇದೆಲ್ಲ ಮಾಡ್ತಾರೆ, ಹೇಳ್ತಾರೆ. ಆದರೆ ನೋಡಿ, ನಾರದ ಮುನಿಗಳು ಆ ತಾಯಿಗೆ ಹೇಳ್ತಾಳೆ, ನೀನು ಬಂದಿರುವಂಥದ್ದು ಶಿವನನ್ನ ವರಿಸ್ಲಿಕ್ಕೆ ಅಂತ. ತಕ್ಷಣ ಅವಳಿಗೆ ಅವೇರ್ನೆಸ್ ಬಂದು ಅವಳೇನ್ ಮಾಡ್ತಾಳೆ, ತಪಸ್ಸಿಗೆ ಹೋಗ್ತಾಳೆ. ಅವಳು ಆ ಮನ್ಮಥ ಬಾಣ ಬಿಟ್ಟಾಗ ಶಿವ ಕಣ್ಣು ಬಿಟ್ಟಂತಹ ಸಂದರ್ಭದಲ್ಲಿ ಅವಳು ಹಾಗೆ ವರಿಸ್ಕೋಬೋದಿತ್ತು. ಆದ್ರೆ ಅವಳೆಲ್ಲೂ ಆ ಥರ ಮಾಡಿಲ್ಲ. ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು ಏನು ಅಂತಂದ್ರೆ, ನಮಗೆ ಯಾವುದೇ ಆದ್ರೂ ಅಷ್ಟು ಸುಲಭವಾಗಿ ಸಿಕ್ಲಿಕ್ಕೆ ನಮಗೂ ಆ ಯೋಗ್ಯತೆ ಇರಬೇಕು. ಅದನ್ನ ತಾಯಿ ತೋರ್ಸ್ಕೊಡ್ತಾಳೆ. ಅಂದ್ರೆ ಇದನ್ನೇ ಅರ್ಧನಾರೀಶ್ವರದಲ್ಲಿ ಅವನು ಅಷ್ಟೇ ತಪಸ್ ಮಾಡ್ತಾಳೆ, ಅವಳು ಅಷ್ಟೇ ತಪಸ್ ಮಾಡ್ತಾಳೆ. ಹಾಗಾಗಿ ನಾವು ಒಂದು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಬೇಕು, ನಮಗೆ ಬೇಕಾಗಿರೋದನ್ನ ಕೇಳಬೇಕು ಅಂದಾಗ ನಾವು ಅಷ್ಟೇ ಜಪ ತಪ ಯಂತ್ರ ಮಂತ್ರ ತಂತ್ರಗಳ ಮುಖಾಂತರ ನಾವು ಮಾಡ್ಕೋಬೇಕು. ಒಂದ್ಸತಿ ಎರಡು ಸತಿಗೆ ಖಂಡಿತವಾಗ್ಲೂ ಆಗಲ್ಲ ಅಂತ. ಹಾಗಾಗಿ ಈಗ ಎಷ್ಟೋ ಜನ ನೀವು ನೋಡ್ಬೋದು, ಒಂದು ಸಾಧನೆಯನ್ನ ಮಾಡಬೇಕು, ಒಂದು ಅಚೀವ್ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಯಾವುದೇ ಲಿಮಿಟ್ಸೇ ಇಲ್ಲ. ಸೊ ಹಾಗಾಗಿ ನಾವಿವತ್ತಿನ ದಿನ ಏನಾಗಿದೆ, ನಮ್ಮ ಸಮಯವನ್ನ ಹಾಳು ಮಾಡ್ಕೋತಾ ಇದ್ದೀವಿ, ಬೇರೆಯವ್ರನ್ನ ಬೈಕೋತಾ ಇದ್ದೀವಿ, ಬೇರೆಯವ್ರನ್ನ ಹಾಳು ಮಾಡ್ತೀವಿ. ಅದರ ಜೊತೆಗೆ ನಾವು ಅಂದ್ರೆ ಆ ತಾಯಿ ಆ ಗಂಟೆಯನ್ನ ಯಾಕೆ ತೋರಿಸ್ತಾಳೆ ಅಂದ್ರೆ ನಮ್ಮ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೋಬೇಕು. ನೋಡಿ, ಚಂದ್ರ ಬಂದು ಕೃಷ್ಣ ಪಕ್ಷದಲ್ಲಿ ಕ್ಷೀಣಿಸ್ತಾನೆ, ವೃದ್ಧಿ ಚಂದ್ರದಲ್ಲಿ ಬಂದು ವೃದ್ಧಿ ಆಗ್ತಾನೆ. ಹಾಗೆ ನಮ್ಮ ಜೀವನದಲ್ಲೂ ಏಳು ಬೀಳು ನೋವು ಎಲ್ಲ ಇರುತ್ತೆ. ಅಂದ್ರೆ ಆದರೂ ನಮಗೆ ಒಂದು ಪ್ರಶಾಂತವಾದಂತಹ ಜೀವನ ಬೇಕು ಅಂತಂದಾಗ ಆ ಗಂಟೆಯ ಒಂದು ನಾದದಿಂದ ಅಥವಾ ಆ ಗಂಟೆಯಿಂದ ಏನಿದೆ ಆ ಶಬ್ದ ಬಂದಾಗ ನಾವು ಅಲರ್ಟ್ ಆಗ್ತೀವಲ್ಲ, ಆಗ ಕಣ್ಬಿಟ್ಟಾಗ ನಾವು ನೋಡ್ತೀವಿ. ಈಗ ಮಲಗಿದ ತಕ್ಷಣ ನಮ್ಗೆ ಒಂದು ಗಂಟೆ ಶಬ್ದ ಆಯ್ತು ಅಂದಾಗ ನಾವೇನು ಎದ್ದು ನೋಡಿದಾಗ, ಓ ಇಲ್ಲಿ ಯಾರೋ ಕೂತಿದ್ದಾರೆ, ಇದೇನೋ ಆಗ್ತಾ ಇದೆ, ಹೀಗೆ ನೋಡ್ತೀವಲ್ವಾ? ಅಥವಾ ಈ ಪ್ರಕೃತಿಯನ್ನು ನಾವು ಹೇಗೆ ಇದ್ ಮಾಡ್ತೀವೋ ಅದೇ ರೀತಿ ಆ ಗಂಟ ನಾದದಿಂದ ನಾವು ಪ್ರಕೃತಿಗೂ ಹತ್ತಿರರಾಗಿ ಆ ಜಗನ್ಮಾತೆಗೂ ನಾವು ಹತ್ರ ಆಗ್ಬೇಕು. ಅಂದ್ರೆ ನಾವು ಬಂದಂತ, ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿಗೆ ಒಂದೊಂದು ಕಾರಣ ಇರುತ್ತೆ. ಆದ್ರೆ ನಾವು ಅದು ಬಂದಂತಹ ಸಮಯದಲ್ಲಿ ನಾವು ಮರ್ತಿರ್ತೀವಿ. ಹಾಗಾಗಿ ಹೇಗೆ ಆ ತಾಯಿಗೆ ನಾರದರು ತಿಳಿಸ್ತಾರೋ ನೀನು ಬಂದಿರೋದು ಈ ಕಾರ್ಯಕ್ಕೆ ಅಂತ, ಹಾಗೇನೇನೆ ನಮಗೆ ನಾವು ನಮ್ಮ ಹಿಂದಿನ ಕರ್ಮಗಳ ಎಷ್ಟೋ ಅವಶೇಷಗಳನ್ನ ಬಾಕಿ ಬಿಟ್ಟಿರ್ತೀವಿ. ಹಾಗಾಗಿ ಈ ಜನ್ಮದಲ್ಲಿ ನಾವು ಹಲವಾರು ಸಂದರ್ಭದಲ್ಲಿ ರೋಗಗಳಿಗಾಗಿರ್ಬೋದು, ಮಾಂತ್ರಿಕ ಬಾಧೆಗಳಿಗಾಗಿರ್ಬೋದು, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಸಂತಾನದ ಸಮಸ್ಯೆ ಆಗಿರ್ಬೋದು, ಅಥವಾ ವ್ಯಾಪಾರ ವ್ಯವಹಾರ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸನ್ನ ನಾವು ಪ್ರಶಾಂತವಾಗಿ ಇಟ್ಕೋಬೇಕು. ಜೊತೆಗೆ ಹೇಗೆ ನಾವು ಆ ಘಂಟೆಯ ನಾದದಿಂದ ನಾವು ಜಾಗೃತರಾಗ್ತೀವೋ ಅದೇ ರೀತಿ ನಾವು ಜಾಗೃತರಾಗಬೇಕು ಅಂತ ನಮ್ಮ ಒಂದು ಏನು ಇವತ್ತಿನ ಒಂದು ಚಂದ್ರಘಂಟ ದೇವಿಯ ಒಂದು ಅವತಾರದು ಅಂತ. ಹಾಗಾಗಿ ನಮ್ಮ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೊಂಡು ನಾವು ಜೀವನದಲ್ಲಿ ಬೇಕಾದಷ್ಟು ಏಳು ಬೀಳುಗಳನ್ನು ಬೀಳುತ್ತೆ. ಅಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಆ ತಾಯಿಯೇ ಗೊತ್ತಿದ್ರು ತಪಸ್ಸು ಯಾವ ರೀತಿ ತಪಸ್ಸನ್ನ ಮಾಡಿದ್ರು ಅಂತಂತ. ಹಾಗಾಗಿ ಯಾವುದೇ ನಮ್ಮ ಕಾರ್ಯಗಳು ಆಗ್ಬೇಕು ಅಂದ್ರೆ ಎಷ್ಟೇ ಅಡೆತಡೆಗಳು ಆ ತಾಯಿಗೆ ಬಂದ್ರೂ ವರಿಸುವಂತಹ ಸಂದರ್ಭದಲ್ಲಿ ಆದ್ರೆ ಅವಳು ಬಿಡ್ಲಿಲ್ಲ. ಹಾಗೇನೇನೆ ನಾವು ಯಾವುದೇ ಕೆಲಸವನ್ನ ಮಾಡ್ಬೇಕಾದ್ರೆ ಶ್ರದ್ಧೆಯಿಂದ ಭಕ್ತಿಯಿಂದ ಆದಷ್ಟು ತಾಳ್ಮೆಯನ್ನ ತಗೊಂಡು ಇನ್ನೊಬ್ರು ಹೇಳುವಂತಹ ಮಾತನ್ನ ಕಿವಿಯಿಂದ ತೆಗೆದುಹಾಕಿ ನಮ್ಮ ಸರಿಯಾದ ದೃಢ ನಿರ್ಧಾರ, ಸರಿಯಾದ ಸಂಕಲ್ಪವನ್ನ ಮಾಡಿದೇ ಆಯ್ತು ಅಂತಂದ್ರೆ ಮುಂದಿನ ನವರಾತ್ರಿ ಒಳಗಡೆ ಖಂಡಿತವಾಗ್ಲೂ ನಿಮ್ಮ ಯಾವುದೇ ಸಮಸ್ಯೆ ಇರಲಿ ಖಂಡಿತವಾಗ್ಲೂ ನೀವು ಅದರಿಂದ ಹೊರಗಡೆ ಬರ್ತೀರಿ. ಇದಕ್ಕೆ ಕಾರಣ ಏನು ಅಂತಂದ್ರೆ ಪ್ರಾರಬ್ಧ ಕರ್ಮವೂ ಇರುತ್ತೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ನಾವಿದ್ಯಾವುದು ನಂಬದೇ ಇಲ್ಲ, ಅದೇ ನಮ್ಮ ಮೊದಲನೆಯ ತಪ್ಪಾಗಿದೆ. ಹಾಗಾಗಿ ನಾವು ಪ್ರಕೃತಿಯ ಜೊತೆಗೆ ಹೇಗೆ ನಾವು ಕನೆಕ್ಟ್ ಆಗಬೇಕು. ಇವತ್ತೇನಾಗಿದೆ, ಬರೀ ಟೆನ್ಷನ್ ಟೆನ್ಷನ್ ಟೆನ್ಷನ್. ಆ ಟೆನ್ಷನಿಂದ ಹೊರಗಡೆ ಬರಬೇಕು ಅಂದಾಗ ಆ ಪ್ರಕೃತಿಯಲ್ಲಿರೋದನ್ನ ನಾವೆಲ್ಲವನ್ನು ಸವಿಬೇಕು. ಇಂತಹ ಸಂದರ್ಭದಲ್ಲಿ ಮಾಡುವಂತಹ ದೃಢವಾದ ಸಂಕಲ್ಪದ ಬಗ್ಗೆ ನಾನು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೀನಿ. ಜೊತೆಗೆ ದೀಪದಿಂದ ಆ ತಾಯಿಯನ್ನು ಯಾವ ರೀತಿ ಆರಾಧನೆಯನ್ನು ಸಮೇತ ಮಾಡಬೇಕು ಅಂತಲೇ ಹೇಳಿದ್ದೀನಿ. ಅದನ್ನು ಸಮೇತ ನೋಡಿ. ಇನ್ನೂ ನಮಗೆ 6-7 ದಿನಗಳು ಬಾಕಿ ಇದೆ. ಯಾಕಂದರೆ ಇವತ್ತು 6 ದಿನ, 7, 8, 9 ಅಂದರೆ ಈಗ ಇವತ್ತಿಗೆ ಮೂರನೇ ದಿನ. ಇವತ್ತು ಸಂಜೆಯಿಂದನೂ ನೀವು ಆರಂಭ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಹಾಗೆ ಇವತ್ತಿನ ಸಂಜೆ ಮತ್ತೆ ದುರ್ಗಾ ಸಪ್ತಸತಿ ಪಾರಾಯಣದ ಮೂರನೇ ಭಾಗದಲ್ಲಿ ಇವತ್ತು ಮತ್ತೆ ನಾವೆಲ್ಲರೂ ಸಂಜೆ ಅಂದರೆ ರಾತ್ರಿ 9:30, 9:40ಕ್ಕೆ ನಾವೆಲ್ಲರೂ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.